ನಮಸ್ಕಾರ ಅಹ್ ಲಕ್ಷ್ಮೀ ಹೆಬ್ಬಾಕರ್ ಮೇಡಮ್ ಅವರು ಮತ್ತು ಚಂದ್ರಾರ್ ಹಟ್ಟಿಹೊಳಿ ಅವರು ಕಾರ್ ಆಕ್ಸಿಡೆಂಟ್ ಆಗಿ ಇವತ್ತಿಗೆ ನಾಲ್ಕು ದಿವಸ ಆಯ್ತು ಇದರಲ್ಲಿ ನಾಲ್ಕ್ ಜನ ಗಾಯಗೊಂಡಿದ್ರು ಡ್ರೈವರ್ ಚೆನ್ನಾಗಿ ರಿಕವರಿ ಆಗಿದ್ದಾರೆ ಅವರಿಗೆ ಓನ್ಲಿ ಶೋಲ್ಡರ್ ಮತ್ತು ಹ್ಯಾಂಡ್ ಇಂಜುರಿ ಆಗಿತ್ತು ಅವ್ರು ಚೆನ್ನಾಗಿ ರಿಕವರಿ ಆಗಿ ಮನೆಯಲ್ಲಿ ರೆಸ್ಟ್ ತಗೋತಾ ಇದ್ದಾರೆ ಚಂದ್ರಾಜ್ ಹಟ್ಟಿಹೊಳಿ ಅವರಿಗೆ ಹೆಡ್ ಇಂಜುರಿ ಆಗಿತ್ತು ಅವರು ಚೆನ್ನಾಗಿ ರಿಕವರಿ ಆಗಿ ಆ ತಮ್ಮ ಕೆಲಸದ ಮೇಲೆ ಹೋಗ್ತಾ ಇದ್ದಾರೆ ಆಮೇಲೆ ಮೇಡಮ್ ಹತ್ರನು ಬಂದು ಕೇರ್ ತಗೋತಾ ಇದ್ದಾರೆ ಅದ ಜೊತೆಗೆ ಮೇಡಮ್ ಅವರಿಗೆ ಸ್ವಲ್ಪ ಹೆಚ್ಗೆ ಪೆಟ್ಟಾಗಿತ್ತು ಬೆನ್ ಬೆನ್ ಮೂಳೆ ಮುರಿದಿತ್ತು ಮತ್ತು ಸ್ವಲ್ಪ ತಲೆಗೆ ಪೆಟ್ಟಾಗಿತ್ತು ಆಮೇಲೆ ಅಪ್ಡೌನ್ ಇಂಜುರಿ ಆಗಿತ್ತು ಅವೆಲ್ಲ ಮೇಡಮ್ ಚೆನ್ನಾಗಿ ರಿಕವರಿ ಮಾಡ್ಕೊಂಡಿದ್ದಾರೆ ಬಹಳಷ್ಟು ಜನ ಬಂದು ಅವ್ರನ್ನ ರಿಪೀಟೆಡ್ಲಿ ನೋಡೋದ್ರಿಂದ ಅವ್ರಿಗೆ ಸ್ವಲ್ಪ ರೆಸ್ಟ್ ಆಗ್ತಾ ಇಲ್ಲ ಅದನ್ನ ಬಿಟ್ರೆ ಬೇರೆ ಏನ್ ತೊಂದರೆ ಇಲ್ಲ ಮೇಡಮ್ ಕಂಪ್ಲೀಟ್ಲಿ ರಿಕವರ್ ಫ್ರಮ್ ದ ಹೆಡ್ ಇಂಜುರಿ ಆಮೇಲೆ ಚೆಸ್ಟ್ ಎಲ್ಲ ಕನೆಕ್ಟ್ ಚೆನ್ನಾಗಿದೆ ಕ್ಲಿಯರ್ ಆಗಿದೆ ಆಮೇಲೆ ಎಲ್ಲ ವೈಟ್ರಿ ಸ್ಟೇಬಲ್ ಇದಾವೆ ಆಮೇಲೆ ಇನ್ವೆಸ್ಟುರನ್ಸ್ ಎಲ್ಲ ನಾರ್ಮಲ್ ಬಂದವು ನಿನ್ನೆ ಮಾಡಿದ ಅಲ್ಟ್ರಾಸೌಂಡ್ ಒಳಗ ವೆರಿ ಮಿನಿಮಲ್ ಫ್ಯೂಷನ್ ಐತೆ ಅಂದ್ಬಿಟ್ರೆ ಮತ್ತೆ ಏನು ಕಂಪ್ಲೇಂಟ್ಸ್ ಇಲ್ಲ ಬಟ್ ಬಹಳಷ್ಟು ಜನ ಬರ್ತಾ ಇರೋದ್ರಿಂದ ಮೇಡಮ್ ಗೆಸ್ಟ್ ಆಗ್ತಾ ಇಲ್ಲ ಹಿಂಗಾಗಿ ಬ್ರೈನ್ ಎಡಿಮೆ ಹೆಚ್ಚಿಗೆ ಆಗಿ ಮೇಡಮ್ ಒಂದ್ ಸ್ವಲ್ಪ ಬರೋದು ಬರುದು ತಲೆನೋವು ಆಗ್ತಾ ಇದೆ ಅದಕ್ಕೆ ತಾ ಎಲ್ಲರಲ್ಲಿ ನಾ ಕಳ್ಕಳಿಂದ ಕೇಳ್ಕೊತೀನಿ ಹೆಚ್ಚು ಜನರು ಮೇಡಮ್ ಭೇಟಿ ಆಗಿ ಬರಲೇ ಇರೋದು ಒಳ್ಳೇದು ಮೇಡಮ್ ಆರಾಮಾದ್ಮೇಲೆ ನಮ್ಗೆಲ್ಲರಿಗೂ ಭೇಟಿ ಆಗ್ತಾರ ಈಗ ನಾನು ನಿರೋಶನ್ ಜೊತೆಗೆ ನಾನು ನಿನ್ನೆ ನೈಟ್ ಮೀಟಿಂಗ್ ಮಾಡಿದಾಗ ಅವ್ರು ಹೇಳಿದ್ರು ಫಾರ್ಟಿ ಏಟ್ ಅವರ್ಸ್ ಮೇಡಮ್ ಕಂಪ್ಲೀಟ್ ಬೆಡ್ ರೆಸ್ಟ್ ಕೊಡ್ಬೇಕು ಮತ್ತ ಅವ್ರು ಮಾತಾಡಬಾರದು ಅಂತ ಹೇಳಿ ಅದಕ್ಕೆ ಡಾಕ್ಟರ್ ಶ್ರೀನಿವಾಸ್ ಮತ್ತು ಡಾಕ್ಟರ್ ಸುವಿನೋ ಜೊತೆಗೆ ನಾನು ಡಿಸ್ಕಸ್ ಮಾಡಿ ಅದಕ್ಕೆ ತಮ್ಮೆಲ್ಲರ ಎದುರ್ಗ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದೀನಿ ಯಾಕಂದ್ರೆ ಕಂಪ್ಯೂಟರ್ ಎಸ್ಡೇ ಮಾರ್ನಿಂಗ್ ನಿನ್ನೆ ಒಂದು ಸ್ವಲ್ಪ ತಲೆನೋವು ಮತ್ ಚಕ್ರ ಬರೋದು ಹೆಚ್ಚಿಗೆ ಆಗಿತ್ತು ಅವಾಗ ಸರ್ಜನ್ ಚೆಕ್ ಮಾಡಿದಾಗ ಅವ್ರು ಹೇಳಿದ್ರು ಇಲ್ಲ ಓವರ್ ಎಕ್ಸರ್ಷನ್ ಆಗೈತಿ ಬಹಳ ಜನ ಭೇಟಿ ಹಾಕತ್ತಾರ ಸೊ ಅದ್ರ ಅವ್ರಿಗೆ ರೆಸ್ಟ್ ಆಗ್ತಾ ಇಲ್ಲ ಈಗ ತಲೆಗೆ ಪೆಟ್ಟ ಹತ್ತಿದಾಗ ಮತ್ತ ಮಲ್ಟಿಪಲ್ ಫ್ರಾಕ್ಚರ್ಸ್ ಇದ್ದಾಗ ನಾವು ಮನುಷ್ಯನಿಗೆ ಕಮ್ಮಿತ್ ಕಮ್ಮಿ ಹನ್ನೆರಡರಿಂದ ಹದಿನಾಲ್ಕು ತಾಸು ನಿದ್ದೆ ಮಾಡಕ್ ಬಿಡ್ಬೇಕು ಬಟ್ ಏನ್ ಆಗ್ತಾ ಇದೆ ಅಂತ ನೈಟ್ ಎಲ್ಲ ಇಂಜೆಕ್ಷನ್ಸ್ ಕೊಡ್ತೀವಿ ನಾವು ಆಮೇಲೆ ಡೇದಾಗೂ ಇಂಜೆಕ್ಷನ್ ಅವಾಗೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತೈತಿ ಪ್ಲಸ್ ಬರುವ ಹೋಗು ಜನ ಹೆಚ್ಚಿಗೆ ಆಗಿರೋದ್ರಿಂದ ಮೇಡಮ್ ಸ್ವಲ್ಪ ರೆಸ್ಟ್ ಆಗ್ತಾ ಇಲ್ಲ ಅದಕ್ಕೆ ನಾ ಎಲ್ಲಾರು ಕಳ್ಕಳಿಂದ ಕೇಳ್ಕೊತೀನಿ ಒಂದು ಫಾರ್ಟಿ ಏಟ್ ಅವರ್ಸ್ ಮೇಡಮ್ ಯಾರು ಡಿಸ್ಟರ್ಬ್ ಮಾಡಬೇಡ್ರಿ ಏನಿದ್ರು ಬಂದು ಅವ್ರ ಮಗ ಮೃಣಾಲ್ ಇದ್ದಾರೆ ಮತ್ತು ಅವ್ರ ಬ್ರದರ್ ಚಂದ್ರಾಜ್ ಅವ್ರ ಇದಾರೆ ಅವ್ರ ಜೊತೆ ಭೇಟಿಯಾಗಿ ಪೇಶಂಟ್ ಸಾರಿ ಮೇಡಮ್ ಅವ್ರ ಬಗ್ಗೆ ಏನ್ ತಿಳ್ಕೊಳ್ದೆ ತಿಳ್ಕೊಂಡು ಹೋಗ್ಬೋದು ಅಂತ ನನ್ನ ನಾನು ಅವೈಲಬಲ್ ಇರ್ತೀನಿ ನನಗೂ ಕೂಡ ಭೇಟಿ ಆದ್ರೆ ನಾ ಮೇಡಮ್ ಕಂಡೀಷನ್ ತಿಳಿಸ್ತೀನಿ ಬಟ್ ಕೋಪರೇಟ್ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ ಈ ಫಾರ್ಟಿ ಏಟ್ ಅವರ್ಸ್ ಏನೋ ಅವ್ರ ಕಂಪ್ಲೀಟ್ ಬೆಡ್ ರೆಸ್ಟ್ ತೊಗೊಂಡ್ರ ಬೈ ಸಂಡೇ ಅವ್ರ ಮನೆಗೆ ಹೋಗ್ಬೋದು ಸಂಡೇ ಅವ್ರ ಮಂಡೇ ರಿಸ್ಟ್ರಿಕ್ಷನ್ ಹಾಕ್ತಾ ಇದೀವಿ ಸರ್ ಬಟ್ ಕೆಲವ್ ಮಂದಿ ಅವ್ರ ಅಭಿಮಾನಿಗಳು ಅವ್ರು ಬಹಳ ರಿಕ್ವೆಸ್ಟ್ ಮಾಡ್ಕೊಂಡ್ ಮಾಡ್ಕೊಂಡು ಒಳಗೆ ಹೋಗಿ ಮೇಡಮ್ ಭೇಟಿ ಆಗ್ತಾ ಇದಾರೆ ನಿಲ್ಲುತ್ತಾನೆ ಇಲ್ಲ ನಿನ್ನೆ ಸಂಜೆ ಮೇಡಮ್ ಒಂದ್ ಸ್ವಲ್ಪ ತಲೆನೋವು ಮತ್ತು ಗಿಡ್ನೆಸ್ ಸ್ಟಾರ್ಟ್ ಆಗಿತ್ತು ಮತ್ತೆ ನಿನ್ನೆಲ್ಲಾ ಎಕ್ಸಾಮಿನ್ ಮಾಡಿದ್ವಿ ನ್ಯೂರಾಲಜಿಕಲ್ ಏನ್ ತೊಂದರೆ ಇರ್ಲಿಲ್ಲ ಬಟ್ ಓರ್ ಎಕ್ಸರ್ಷನ್ ಮತ್ತು ಹೆಚ್ಚಿಗೆ ಮಾತಾಡೋದ್ರಿಂದ ಆಗೈತೆ ಅಂತ ಹೇಳಿ ನಿರೋ ಸಚಿನ್ ಹೇಳಿದ ಮೇಲೆ ಈ ಫಾರ್ಟಿ ಏಟ್ ಅವರ್ಸ್ ಅವ್ರ ಕಡೆ ಯಾರೂ ರಿಲೇಟಿವ್ಸ್ ಬಿಡುದು ಬೇಡ ಅಂತ ಹೇಳಿ ಡಿಸಿಜನ್ ತಗೊಂಡ್ರು ಯಾರು ಇಲ್ರಿ ನಮ್ ಕಡೆ ನಿರೋ ಸಜನ್ಸ್ ಚಲೋ ಇದಾರೆ ಅವ್ರ ನೋಡ್ಕೋತಾ ಇದ್ದಾರೆ ಇವ್ರು ಡಾಕ್ಟರ್ ಸುನೀಲ್ ಅಂತ ಇವ್ರು ಫಿಸಿಷಿಯನ್ ಅದಾರ ಸೊ ಇವ್ರು ಅವ್ರು ನೋಡ್ಕೋತಾ ಇದಾರೆ ಆರ್ಥೋಪೆಟಿಕ್ಸ್ ನಾನು ನೋಡ್ಕೋತಾ ಇದೀನಿ ಸೊ ಯಾರ್ದು ಅವಶ್ಯಕತೆ ಇಲ್ಲ ನಮ್ ಕಡೆ ಟೀಮ್ ಚಲೋ ಐತಿ ಕ್ರಿಟಿಕಲ್ ಕೇರ್ ಸೊ ವಿತ್ ಅವರ್ ಟೀಮ್ ಓನ್ಲಿ ವೆರ್ ಮ್ಯಾನೇಜ್ ಮೇನ್ ನಿಮ್ಮ ಮುಖಾಂತರ ವಾಯಿನಿ ಮುಖಾಂತರ ನಮ್ಗೆ ಏನ್ ಹೇಳ್ಬೇಕಂದ್ರೆ ಪೊಲಿಟಿಷಿಯನ್ಸ್ ನಾವು ರೆಸ್ಟ್ರಿಕ್ಟ್ ಮಾಡಕ್ ಆಗ್ತಾ ಇಲ್ಲ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ವಿ ನಿಮ್ಮಿಂದ ಸ್ವಲ್ಪ ಪ್ರೆಷರೈಸ್ ಆಗ್ಬೇಕು ಅವ್ರಿಗೂ ಸ್ವಲ್ಪ ರಾಜಕಾರಣಿಗಳು ಸದ್ಯಕ್ಕೆ ಒಂದ್ ನಾಲ್ಕು ದಿನ ಬರೋದ್ ಬೇಡ ಎಲ್ರು ಎಲ್ರು ಕಡಿಮೆ ಆದ್ರೆ ಏನಾಗ್ತೈತ್ರಿ ಮೇಡಮ್ ರೆಸ್ಟ್ ಆಗ್ತೈತಿ ಅಭಿಮಾನಿಗಳು ಮತ್ತ ಸೀನಿಯರ್ ಲೀಡರ್ಸ್ ಮೇಡಮ್ ಮಮ್ಮಿ ಅವ್ರ ಮತ್ತ ಅವ್ರ ಸಿಸ್ಟರ್ಸ್ ಬಂದಿಲ್ಲ ಸೊ ಅದನ್ನ ಅದು ಅರ್ಥ ಮಾಡ್ಕೊಂಡು ಜನ ಮತ್ತು ರಾಜಕಾರಣಿಗಳು ಸ್ವಲ್ಪ ಇದನ್ ಮಾಡ್ಬೇಕು ಸ್ವಲ್ಪ ಕೋಪರೇಟ್ ಮಾಡ್ಬೇಕು ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ